ಈ ಕಾರ್ಯಕ್ರಮದ ಪ್ರಾಯೋಜಕರು NSHR solutions.
ಹೆಲ್ಪಿಂಗ್ ಹ್ಯಾಂಡ್ಸ್ ಸಂಸ್ಥೆ ವತಿಯಿಂದ ಮೈಸೂರು ದಸರಾ 2024ರಲ್ಲಿ ಭಾಗವಹಿಸಲು ಕಾಡಿನಿಂದ ನಾಡಿಗೆ ತಮ್ಮ ತಮ್ಮ ಆನೆಯೊಂದಿಗೆ ಅರಮನೆಗೆ ಬಂದು ಬೀಡು ಬಿಟ್ಟಿರುವ ಮಾವುತರು, ಕಾವಾಡಿಗಳು, ಮಕ್ಕಳು ಹಾಗೂ ಅವರ ಕುಟುಂಬದವರಿಗೆ ಮಧ್ಯಾಹ್ನದ ಭೋಜನದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ತಾವು ತರು ಮತ್ತು ಅವರ ಕುಟುಂಬಸ್ಥರಿಗೆ ಊಟ ಬಡಿಸಿ ಸಂತೋಷ ವ್ಯಕ್ತಪಡಿಸಿದರು. ರಿಪೀಟ್, ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು ಮಾವುತರು ಮತ್ತು ಅವರ ಕುಟುಂಬಸ್ಥರಿಗೆ ಊಟ ಬಡಿಸಿ ಸಂತೋಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮಹಾವೀರ್ ಖಾವಿಯ, ರಾಜನ್ ಭಾಗಮಾರ್, ಮನೋಹರ್ ಸಂಕಲ, ಜುಂಬೋ ಲೋಧಾ, ಯಶ್ವಂತ್ ಮುತ್ತ, ಪ್ರಕಾಶ್ ಗಾಂಧಿ, ಸಂಪತ್ ಭಾಗಮಾರ್, ಗೌತಮ್ ಗಾಂಧಿ ಇನ್ನಿತರರು ಉಪಸ್ಥಿತರಿದ್ದರು.
ಹೆಲ್ಪಿಂಗ್ ಹ್ಯಾಂಡ್ಸ್ ಸಂಸ್ಥೆ ಇದೆ ಮೈಸೂರಿನಲ್ಲಿ. ಅವರ ವತಿಯಿಂದ ಇವತ್ತು ಊಟದ ಒಂದು ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಮಾವುತರಿಗೆ, ಕಾವಡಿಗಳಿಗೆ. ಅತ್ಯಂತ ಸಂತೋಷದ ವಿಷಯ ಅವರ ಈ ಏನು ಊಟದ ಒಂದು ವ್ಯವಸ್ಥೆ. ನಾವು ಕೂಡ ಏನು ಸಿಹಿಯನ್ನು ಹಂಚಿದ್ದೀವಿ. ಬಹಳ ಸಂತೋಷ. ನಮ್ಮ ಮಾವುತರು ಕಾವಡಿ ಇಲ್ಲಿ ಮೈಸೂರಿಗೆ ಬಂದಾಗ ದಸರಾ ಸಮಯದಲ್ಲಿ ವಿಶೇಷವಾದ ಸ್ಥಾನ, ಅವರಿಗೆ ವಿಶೇಷವಾದ ಗೌರವವನ್ನು ಕೊಡುವಂಥದ್ದು ಮೈಸೂರಿನವರು. ಯಾಕಂದರೆ ದಸರಾ ಆಚರಣೆ ಆಗೋದು ಅವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಪಾತ್ರ ಭಾಳ ದೊಡ್ಡದು. ಅದಕ್ಕಾಗಿ ಅವ್ರಿಗೆ ಮತ್ತು ಅವರ ಸಮುದಾಯಕ್ಕೆ ಇಂಥ ಒಂದು ಊಟದ ವ್ಯವಸ್ಥೆ ಒಂದು ಚಿಕ್ಕ ಒಂದು ಸೇವೆ.
ಸರ್, ನೀವು ಮಾತಾಡಿ ಒಂದು ನಿಮಿಷ.